ವಿರುದ್ಧವಾದ ಕಾರ್ಯಗಳನ್ನ ಯೇಸು ಕ್ರಿಸ್ತನಲ್ಲಿರುವ ನಾವುಗಳು ಅದನ್ನ ತ್ಯಜಿಸಬೇಕು, ಅದನ್ನ ತ್ಯಜಿಸಬೇಕು. ದೇವರ ಚಿತ್ತವನ್ನು ಅನುಸರಿಸಬೇಕು, ದೇವರಲ್ಲಿ ಯಥಾರ್ಥರಾಗಿ ಜೀವಿಸಬೇಕು. ಆವಾಗ ದೇವರ ಸಹಾಯವನ್ನ ಇಲ್ಲಿ 2 ಪೂರ್ವಕಾಲ ವೃತ್ತಾಂತ 26:15ರಲ್ಲಿ ಹೇಳುವ ಹಾಗೆ, ಅವನು ಬಲಿಷ್ಠನಾಗುವವರೆಗೂ ದೇವರ ಆಶ್ಚರ್ಯಕರವಾದ ಸಹಾಯವನ್ನು ಹೊಂದಿದನು. ಅವನ ಕೀರ್ತಿಯು ದೂರದವರೆಗೂ ಹಬ್ಬಿತು. ಆಮೆನ್. ಹಲ್ಲೆಲೂಯಾ. ಇವತ್ತು ನಿನಗೆ ಬೆಲೆ ಇಲ್ಲದ ಜಾಗದಲ್ಲಿ ಇರಬಹುದು, ಇವತ್ತು ನಿನಗೆ ಗೌರವ ಇಲ್ಲದೆ ಇರಬಹುದು, ಇವತ್ತು ನಿನ್ನ ಮನೆಯಲ್ಲಿಯೂ, ನಿನ್ನ ಬಂಧುಗಳ ಮಧ್ಯದಲ್ಲಿಯೂ, ನಿನ್ನ ತಂದೆ ತಾಯಿಗಳ ಮಧ್ಯದಲ್ಲಿಯೂ, ನಿನ್ನ ಸೋದರ ಸೋದರಿಯರ ಮಧ್ಯದಲ್ಲಿಯೂ, ನೀನು ಜೀವನ ಮಾಡ್ತಾ ಇರುವ ಕುಟುಂಬದಲ್ಲಿಯೂ ನಿನಗೆ ಗೌರವ ಇಲ್ಲದೆ ಇರಬಹುದು. ಆದ್ರೆ ದೇವರ ಮಕ್ಕಳೇ, ನಾನು ಹೇಳ್ತಾ ಇದ್ದೇನೆ, ಯೇಸುವಿನ ವಾಕ್ಯವನ್ನ ಹಿಡಿದು ಯೇಸುವಿನ ನಾಮದಲ್ಲಿ ನಿಮಗೆ ಸಾರ್ತಾ ಇದ್ದೇನೆ. ಯಾರು ದೇವರ ಚಿತ್ತವನ್ನು ಅನುಸರಿಸಿ ನಡೀತಾರೋ, ನೀನು ದೇವರ ಚಿತ್ತವನ್ನು ಅನುಸರಿಸಿ ನಡೆಯುವುದಾದ್ರೆ, ಯಥಾರ್ಥವಾಗಿ ಜೀವಿಸುವುದಾದ್ರೆ, ದೇವರ ಆಶ್ಚರ್ಯಕರವಾದ ಸಹಾಯವನ್ನ ನೀನು ಹೇರಳವಾಗಿ ಪಡೆಯಲಿಕ್ಕೆ ಸಿದ್ಧನಾಗಿರುವುದಾದರೆ, ಆತನು ದಯಪಾಲಿಸುವುದಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಸುಮ್ಮನೆ ಸಹಾಯ ಅಲ್ಲ, ಆಶ್ಚರ್ಯಕರವಾದ ಸಹಾಯ. ಯಾರು ನಿನ್ನ ತಿರಸ್ಕಾರ ಮಾಡಿದ್ರು ಅವರು ನೋಡ್ತಾರೆ, ಅಪ್ಪ, ಯೇಸು ಕ್ರಿಸ್ತನು ಇವ್ರನ್ನ ಎಷ್ಟು ಅಭಿವೃದ್ಧಿ ಮಾಡಿದ್ದಾನೆ. ಅಯ್ಯೋ, ಸಾಯ್ತಾ ಇದ್ದು ಯೇಸು ಈಕೆಯನ್ನು ಬದುಕಿಸಿದ್ದಾನೆ. ಅಯ್ಯೋ, ಇವನು ಸಾಯ್ತಾ ಇದ್ದ, ಯೇಸಪ್ಪ ಇವನನ್ನು ಬದುಕಿಸಿದ್ದಾನೆ. ಅಯ್ಯೋ, ಇವನು ಹಾಳಾಗಿ ಹೋಗಿದ್ದ, ಯೇಸು ಕ್ರಿಸ್ತನ ಶ್ರೀಮಂತನನ್ನಾಗಿ ಮಾಡಿದ್ದಾನೆ. ಅಯ್ಯೋ, ಇವನು ಪಾಪದಲ್ಲಿದ್ದ, ಅಯ್ಯೋ, ಅಯ್ಯೋ, ಇವನು ಅನ್ಯಾಯದಲ್ಲಿದ್ದ, ಬಟ್ ಯೇಸು ಕ್ರಿಸ್ತನು ಆಶ್ಚರ್ಯಕರವಾದ ಸಹಾಯವನ್ನ ಒದಗಿಸಿದ್ದಾನೆಂಬುದಾಗಿ ನಿನ್ನನ್ನು ತಿರಸ್ಕಾರ ಮಾಡುವವರಿಗೆ ಗೊತ್ತಾಗುವ ತನಕ ದೇವರು ನಿನ್ನನ್ನು ಅಭಿವೃದ್ಧಿ ಮಾಡ್ತಾನೇ ಇರ್ತಾನೆ. Hallelujah. Hallelujah. ಯಾಕಂದ್ರೆ ನನ್ನ ದೇವರ ಸಹಾಯ ಎಂದಿಗೂ ಬಿದ್ದು ಹೋಗುವುದಂತದಲ್ಲ. ನನ್ನ ದೇವರ ಸಹಾಯ ಅದು ಆಶ್ಚರ್ಯಕರವಾದ ಸಹಾಯವಾಗಿದೆ. ಹಾಲೆಲೂಯಾ. ಆದ ಕಾರಣ ನನ್ನ ಪ್ರೀತಿಯ ದೇವರ ಮಗುವೆ, ನೀನು ಹೆದರಬೇಡ. ನನಗೆ ಯಾರಿಲ್ಲ ಅಂತ ಹೆದರಬೇಡ, ನನಗೆ ಸಹಾಯ ಮಾಡೋರಿಲ್ಲ ಅಂತ ಹೆದರಬೇಡ, ನಾನು ಹಾಸಿಗೆ ಮೇಲೆ ಮಲಗಿರುವಾಗ ನನ್ನನ್ನು ಸಂತೈಸೋರಿಲ್ಲ ಅಂತ ಹೆದರಬೇಡ. ಯಾಕಂದ್ರೆ ನೀನು ಹೆದರುವುದಾದರೆ ಎಲ್ಲರೂ ನಿನ್ನನ್ನು ಸೋಲಿಸ್ತಾರೆ. ನೀನು ಹೆದರಕ್ಕೆ ಹೋಗ್ಬೇಡ. ಅಪ್ಪ ಹೇಳಿದ್ದಾರೆ, ನೀನಂತೂ ಭಯ ಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಯೇಸು ಕ್ರಿಸ್ತನು ಹೇಳಿದ ಮಾತು, ಯೇಸಪ್ಪ ಹೇಳಿದ ಮಾತು ಜೀವನದ ಅಂತ್ಯದವರೆಗೂ ಆ ಮಾತು ನಡೀತಾ ಇರ್ತದೆ. Hallelujah. Hallelujah. Hallelujah.